ನಮಸ್ಕಾರ ರೀ, ನಡೀರಿ ಇವತ್ತ ಪಕ್ಕ ಬೀದಿ ಸ್ಟೈಲ್ನಾಗ ಭೇಲ್ಪುರಿ ಮಾಡೋದು ತೋರಿಸ್ತೀನಂತ್ರಿ. ಯಾರು ಬೇಕಾದ್ರೂ ಯಾವಾಗ ಬೇಕಾದ್ರೂ ಪಟ್ ಅಂತ ಮಾಡ್ಕೊಂಡು ತಿನ್ಬೋದು ರೀ. ನಡೀರಿ ಮತ್ತು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಂತ್ರಿ. ಮೊದಲ ಒಂದು ಸಣ್ಣ ಮಿಕ್ಸಿ ಜಾರ್ನಾಗ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೀನಿ ರೀ. ಹಾಗೆ ನೋಡ್ರಿ ಹಸಿ ಶುಂಠಿನೂ ಸೇರಿಸ್ಬಿಡ್ತೀನಂತ್ರಿ. ಮತ್ತು ಕೊತ್ತಂಬರಿನೂ ತೊಳೆದು ಸೇರಿಸ್ಕೊಂಡೀನಿ ರೀ. ಈಗ ಇದ್ರಾಗ ಸ್ವಲ್ಪ ಹುರಿದಿದ್ದು ಶೇಂಗಾ ಸೇರಿಸ್ಲತ್ತೀನಿ ರೀ. ಇದ್ರ ಜಾಗದಾಗ ನೀವು ಪುಟಾಣಿನೂ ಸೇರಿಸ್ಬೋದು, ನಡೀತದ್ರಿ. ಮತ್ತು ಒಂದು ಎರಡು ಚಮಚ ಇಲ್ಲಿ ನಿಂಬೆ ಹುಳಿ ಹಾಕ್ಕೊಂಡೀನಿ ರೀ. ಮತ್ತು ಸ್ವಲ್ಪ ಉಪ್ಪು ಮತ್ತು ಸಕ್ಕರೆನೂ ಸೇರಿಸ್ಬಿಡ್ತೀನಂತ್ರಿ. ಈಗ ನೋಡ್ರಿ ಇದ್ರಾಗ ಒಂದು ನಾಲ್ಕು ಐಸ್ ಕ್ಯೂಬ್ಸು ಹಾಕೊಲತ್ತೀನಿ ರೀ. ಯಾಕಪ್ಪ ಅಂತಂದ್ರೆ ಈ ಐಸ್ ಕ್ಯೂಬ್ಸ್ ಹಾಕೋದ್ರಲ್ಲಿಂದ ನಮ್ಮ ಚಟ್ನಿ ಏನಿರ್ತದ್ರಿ ಹಸಿರು ಹಸಿರು ಹಾಗೆ ಇರ್ತದ್ರಿ, ಅದು ಕಪ್ಪಾಗಲ್ರಿ. ಹೀಗಾಗಿ ನಾ ಇಲ್ಲಿ ಐಸ್ ಕ್ಯೂಬ್ಸು ಹಾಕೊಲತ್ತೀನಿ ರೀ. ಈಗ ನುಣ್ಣಗೆ ರುಬ್ಕೊಂಡು ಬರ್ತೀನಿ ನೋಡ್ರಿ, ಚಲೋ ಪೇಸ್ಟ್ ಆಗ್ಯದ್ರಿ. ಈಗ ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಇಲ್ಲಿ ನಾನು ಅಳು ತೊಗೊಂಡೀನಿ ರೀ. ಅಂದ್ರೆ ಏನು ರೀ ಕಡಲೆಪುರಿ ತೊಗೊಂಡಿನಿ, ಅದ್ರಾಗ ಮತ್ತೆ ಹುರಿದಿದ್ದು ಶೇಂಗಾ ಹಾಕ್ಕೊಂಡೀನಿ ರೀ. ಹಾಗೆ ನೋಡ್ರಿ ಈಗ ಮಾವಿನಕಾಯಿ ಸೀಸನ್ ಅದಲ್ರಿ, ಹೀಗಾಗಿ ಸಣ್ಣ ಹೋಳಿ ಮಾವಿನಕಾಯಿ ಹಾಕ್ಕೊಂಡೇನಿ ರೀ. ಸೊಪ್ಪಿ ತೆಗೆದ್ನು ಹಾಕ್ಕೋಬೋದು ರೀ, ಸೊಪ್ಪಿ ಇಟ್ಟನು ಹಾಕ್ಕೋಬೋದು. ಮತ್ತು ಉಳ್ಳಾಗಡ್ಡಿ ಮತ್ತು ಗೀಚಿದು ಗಜ್ರಿ ಹಾಕೀನಿ ರೀ. ಮತ್ತು ಸಣ್ಣ ಹೋಳಿದು ಟೊಮೆಟೊನು ಸೇರಿಸ್ಬಿಟ್ಟಿನಿ ರೀ. ಹಾಗೆ ಕೊತ್ತಂಬರಿನೂ ಸೇರಿಸ್ಬಿಡ್ತೀನಂತ್ರಿ. ಈಗ ಮತ್ತು ಒಂದು ಸ್ವಲ್ಪ ಅಂದ್ರೆ ಏನು ರೀ ಒಂದು ಚಮಚ ನಿಂಬೆ ಹುಳಿ ಹಾಕೊಲತ್ತೀನಿ ರೀ. ಮತ್ತೀಗ ಉಪ್ಪು ಸೇರ್ಸೀನಿ ರೀ. ಯಾಕಂದ್ರೆ ಕಮ್ಮಿ ಉಪ್ಪು ಹಾಕೀನಿ ರೀ, ಯಾಕಂದ್ರೆ ಈ ಚಟ್ನಿದಾಗ ಆಲ್ರೆಡಿ ಉಪ್ಪು ನಾವು ಸೇರಿಸ್ಕೊಂಡಿದ್ದೇವೆ, ಹೀಗಾಗಿ ನೋಡ್ಬಿಟ್ಟು ಹಾಕೋಬೇಕಾಗ್ತದೆ ರೀ. ಈಗ ಎಲ್ಲ ಚಟ್ನಿ ಹಾಕೊಲತ್ತೀನಿ ರೀ. ಬೇಕಾದ್ರೆ ನೀವು ಚಟ್ನಿ ಹೆಚ್ಚಿಗೆ ಮಾಡಿಕೊಂಡು ಫ್ರಿಜ್ಜಿನಾಗೂ ಇಡ್ಬೋದು ರೀ, ನಡೀತದ. ಮತ್ತು ಅದಕ್ಕಾರ ಬೇಕಾಗ್ತದಲ್ರಿ, ಆವಾಗ ಬಳಸ್ಕೋಬೋದು ರೀ. ಆಯ್ತು ರೀ, ಎಲ್ಲ ಹಾಕಿದ್ಮೇಲೆ ನೋಡ್ರಿ ಚಂದ ಕಲಸ್ಕೊತಾ ಹೋಗೋದ್ರಿ. ಈಗ ಬೇಕಾದ್ರೆ ಕೈಲಿಂದೆ ಕಲಸ್ಕೊಬೋದ್ರಿ, ನಡೀತದ. ಈ ಮಸಾಲೆ ಎಲ್ಲ ಕಡೆನೂ ಸ್ಪ್ರೆಡ್ ಆಗ್ಬೇಕ್ರಿ, ಹಂಗೆ ನಾವು ಕಲಸ್ಕೋಬೇಕಾಗ್ತದ್ರಿ. ನೋಡ್ರಿ ಎಲ್ಲ ಕಡೆ ಕಲಸಾದ್ಮೇಲೆ ನಾ ಈಗ ಸೇವ್ ಹಾಕೊಲತ್ತೀನಿ ರೀ. ಇವೇನ್ರಿ ನಿಮಗೆ ಎಷ್ಟು ಇಷ್ಟ ಅವನೋ ಅಷ್ಟು ಹಾಕೋಬೋದು, ನಡೀತದ ನೋಡ್ರಿ. ಈಗ ಸೇವ್ ಹಾಕಿದ್ಮೇಲೂ ಮತ್ತೇನು ಮಾಡಮ್ರಿ, ಒಂದು ಮಿಕ್ಸ್ ಕೊಟ್ಬಿಡಮಂತ್ರಿ. ಚಲೋ ಕಲಸ್ಕೊತೀನಿ ನೋಡ್ರಿ. ಆಯ್ತು ರೀ, ನಮ್ಮದು ಭೇಲ್ಪುರಿ ಇಲ್ಲಿ ರೆಡಿ ನೋಡ್ರಿ. ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.